ಬಹಳಷ್ಟು ಜನ ಅನ್ಕೊಂಡಿದ್ದಾರೆ ನಾನು ಸಿನಿಮಾ ಮಾಡ್ತಿಲ್ಲ ಅಂತ. ಸೊ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ನಾನು ಸಿನಿಮಾ ಮಾಡ್ತಿದ್ದೀನಿ, ಒಂದು ಮಲಯಾಳಂ ಸಿನಿಮಾ ಮಾಡ್ತಿದ್ದೀನಿ. ಇದಕ್ಕೆ ಮುಂಚೆ ನಾನು ತತ್ಸಮ ತದ್ಭವ ಸಿನಿಮಾ ಬಗ್ಗೆ ನೀವೆಲ್ಲರೂ ನೋಡಿದ್ದೀರಾ, ಬರ್ದಿದ್ದೀರಾ. ಸೊ ಹಾಗೆ ಈ ಒಂದು ಸಿನಿಮಾದಲ್ಲಿ ನನ್ನ ಪಾದಾರ್ಪಣೆ ಆಯಿತು. ಆ್ಯಂಡ್ ನನಗೆ ಕುತೂಹಲ ಇದ್ದಿದ್ದು ಏನಂದ್ರೆ, ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ಗೂ ಹತ್ತೊಂಬತ್ತನೇ ಶತಮಾನದ ನನ್ನ ಪಾತ್ರಕ್ಕೂ ಏನ್ ಸಂಬಂಧ ಇರಬಹುದು ಅನ್ನೋದು. ಆ ಸಂಬಂಧ ಅದು ಏನು ಅಂತ ನೀವು ಅಫ್ಕೋರ್ಸ್ ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಸೊ ನನಗೆ ಈ ಸಿನಿಮಾಲಿ ಈ ಪಾತ್ರ ನನ್ಗೆ ಏನಕ್ಕೆ ಒಂಥರ ಫುಲ್ಫಿಲ್ಮೆಂಟ್ ಅಂತ ಅನಿಸ್ತಿದೆ ಅಂದ್ರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾನು ಹೆಚ್ಚಾಗಿ ಮಲಯಾಳಮಲ್ಲಿ ಸಿನಿಮಾಗಳು ಮಾಡಿರೋದು. ಸೊ ಈ ಸಿನಿಮಾಲಿ ನಾನು ಕೇರಳ ಆ, ರಾಜ್ಯದ ರಾಣಿ ಹಾಗೆ ಮಾಡ್ತಿರೋದು. ಎಲ್ಲೋ ಒಂದ್ ಕಡೆ ಕೊನೆಗೂ ಕರ್ನಾಟಕ ಕೇರಳ ಒಂದು ಮಿಲನ ಆಗಿದೆ ಅಂತ ನನಗೆ ಆಸ್ ಅನ್ ಆಕ್ಟರ್, ಅಂದ್ರೆ ಕನ್ನಡತಿಯಾಗಿ ಮಲಯಾಳಮಲ್ಲಿ ಸಿನಿಮಾಗಳು ಮಾಡಿ, ಆ, ಇವತ್ತು ಈ ಸಿನಿಮಾಲಿ ಒಂದು ಕೇರಳದ ರಾಣಿಯಾಗಿ ಒಂದು ಕನ್ನಡ ಸಿನಿಮಾ ಮಾಡ್ತಿರೋದು ನನಗೆ ಅದೇನೋ I think ಆ ಒಂದು ಮಿಲನ ಬಹಳ ಬ್ಯೂಟಿಫುಲ್ ಆಗಿತ್ತು ಅನ್ಸುತ್ತೆ. ಅಂಡ್ ಇನ್ನೊಂದೇನಂದ್ರೆ, ಅಫ್ಕೋರ್ಸ್ ಕೋಮಲ್ ಸರ್ ಅವ್ರ ಜೊತೆ ಸಿನಿಮಾ ಮಾಡ್ತಿರೋದು. ನಾನು ಮೊನ್ನೆ ಅಪ್ಪ ಜಗ್ಗೇಶ್ ಅಂಕಲ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಫುಲ್ ಎಕ್ಸೈಟ್ಮೆಂಟ್ ಅಲ್ಲ, ಪ್ಲೀಸ್ ಫೋನ್ ಕೊಡು, ನಾನು ಜಗ್ಗೇಶ್ ಅಂಕಲ್ಗೆ ಹೇಳಬೇಕು ನಾನು ಕೋಮಲ್ ಸರ್ ಜೊತೆ ಸಿನಿಮಾ ಮಾಡ್ತಿದ್ದೀನಿ ಅಂತ. ಅವತ್ತು ಕೋಮಲ್ ಸರ್ ಅವ್ರು ಬರ್ ಬರ್ಬೇಕಿತ್ತು ಉಡುಪಿಯಿಂದ, ಬಟ್ ಆವಾಗ ತುಂಬಾನೇ ಮಳೆ ಇತ್ತು, ಬರಕ್ ಆಗ್ಲಿಲ್ಲ. ಸರಿ ಓಕೆ, ಕತೆ ಶುರು ಮಾಡಿದ್ರು. ನಾನು ಐದು ನಿಮಿಷದಲ್ಲಿ ಕತೆ ಮುಗಿಸ್ಬಿಡ್ತೀನಿ ಅಂದ್ರು. ಹೇಳ್ಬಿಟ್ಟು ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಟೈಟಲ್ ಅಂದ್ರು. ಸರಿ ಓಕೆ, ಕೇಳೋಣ ಕತೆ, ಇನ್ನೊಂದು ಐದು ನಿಮಿಷ ಮನೆಗೆ ಸೇರ್ತೀನಲ್ಲ ಅನ್ಕೊಂಡೆ. ಶುರು ಮಾಡಿದ್ರು, ನನಗೆ ನಿಲ್ಸಿ ಅಂತ ಹೇಳೋದಕ್ಕೆ ಮನ್ಸೇ ಬರ್ಲಿಲ್ಲ. ಮನೆಗೆ ಹೋದೆ, ಕಂಟಿನ್ಯೂ ಮಾಡಿದೆ. ಆಲ್ಮೋಸ್ಟ್ ಒಂದೂವರೆ ಗಂಟೆ ನಾನು ಕತೆ ಕೇಳಿಸ್ಕೊಂಡಿದ್ದೀನಿ ಅವತ್ತು. ನಮ್ಮಮ್ಮ ಯಾರ ಹತ್ರ ಮಾತಾಡ್ತಿದ್ಯಾ, ಯಾರ ಹತ್ರ ಮಾತಾಡ್ತೀಯ ಕೇಳ್ತಾ, ನಾನು ಶು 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 ನಂಗೆ ಡಿಸ್ಟರ್ಬ್ ಮಾಡಬೇಡಿ ಅಂತ ನನ್ನ ಫುಲ್ ಗಮನ, ನನ್ಗೆ ಹ್ಯೂಜ್, ನಂಗೆ ನಿಜವಾಗ್ಲೂ ಫೋನಲ್ಲಿ ಕತೆ ಕೇಳಿಸ್ಕೊಳಕ್ಕೆ ಇಷ್ಟ ಇಲ್ಲ. ಬಟ್ ಸಂದೇಶ್ ಅವ್ರು ನರೇಟ್ ಮಾಡಿದಾಗ ಒಂದೂವರೆ ಗಂಟೆ ಫೋನಲ್ಲಿ ಕೂತ್ಕೊಂಡು ನಾನು ಕತೆ ಕೇಳಿಸ್ಕೊಂಡಿದ್ದೀನಿ. ಅದಾದ್ಮೇಲೆ ನನ್ ನನ್ನ ಮುಖದಲ್ಲಿ ಒಂದು ನಗು ಇತ್ತು. ನಮ್ಮಮ್ಮ ಯಾರ ಹತ್ರ ಮಾತಾಡ್ತಿದ್ದಾಳೆ, ಯಾಕೆ ಇಷ್ಟು ನಗ್ತಿದ್ದಾಳೆ ಅಂತ. ಅಷ್ಟು ಅದ್ಭುತವಾಗಿ ಒಂದು ಕತೆ ಮಾಡ್ಕೊಂಡಿದ್ದಾರೆ. ನನಗೆ ತುಂಬಾನೇ ಇಷ್ಟ ಆಯ್ತು. I think overnight decision ನನಗೆ, ನಾನು ಈ ಸಿನಿಮಾ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದು. ಅಂಡ್ ಸಂದೇಶ್ ಅವ್ರು ಹೇಳ್ದಂಗೆ.